Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೊಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಭಯಪಡಬೇಡ್ರಿ. ಕರ್ತ ನಿಮ್ಮ ಒಟ್ಟಿಗಿದ್ದಾನೆ, ನಿಮ್ಮನ್ನು ಆದರಿಸ್ತಾನೆ, ಬಲಪಡಿಸ್ತಾನೆ. ಬನ್ನಿ, ನಾವು ಸ್ವಲ್ಪ ಹೊತ್ತು ತಂದೆಯ ದೇವರನ್ನು ಆರಾಧಿಸುವ, ಮತ್ತೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Praise the Lord. ದೇವರ ನಾಮಕ್ಕೆ ಸ್ತೋತ್ರ. ನಮ್ಮ ಉಸಿರಲ್ಲಿ ಉಸಿರಾಗಿರುವ ಆತನನ್ನು, ನಮ್ಮ ಕೋಟೆಯಾಗಿರುವ ಆತನನ್ನು, ನಮ್ಮ ಬಲವಾಗಿರುವ ಆತನನ್ನು ಮಹಿಮೆ ಪಡಿಸುವ ಹಾಗೆ ನಾವು ಆತನನ್ನು ಆರಾಧಿಸುವ.
ಉಸಿರಿರುವ ದಿನವೆಲ್ಲ ಆರಾಧನೆ, ಉಸಿರಾದ ಯೇಸುವಿಗೆ ಆರಾಧನೆ. ಉಸಿರಿರುವ ದಿನವೆಲ್ಲ ಆರಾಧನೆ, ಉಸಿರಾದ ಯೇಸುವಿಗೆ ಆರಾಧನೆ. ಆರಾಧನೆ ಅಪ್ಪ ಆರಾಧನೆ, ಯೇಸುವೆ ಆರಾಧನೆ, ಆತ್ಮನೇ ಆರಾಧನೆ. ಆರಾಧನೆ ಅಪ್ಪ ಆರಾಧನೆ, ಯೇಸುವೆ ಆರಾಧನೆ, ಆತ್ಮನೇ ಆರಾಧನೆ. ನನ್ನ ಬಲವೇ ಆರಾಧನೆ, ನನ್ನ ಕೋಟೆಯೇ ಆರಾಧನೆ. ನನ್ನ ಬಲವೇ ಆರಾಧನೆ, ನನ್ನ ಕೋಟೆಯೇ ಆರಾಧನೆ. ಆರಾಧನೆ ಅಪ್ಪ ಆರಾಧನೆ, ಯೇಸುವೆ ಆರಾಧನೆ, ಆತ್ಮನೇ ಆರಾಧನೆ. ಆರಾಧನೆ ಅಪ್ಪ ಆರಾಧನೆ, ಯೇಸುವೆ ಆರಾಧನೆ, ಆತ್ಮನೇ ಆರಾಧನೆ. ಯೆಹೋವ ನಿಸ್ಸಿಯೇ ಆರಾಧನೆ, ಜಯ ಕೊಟ್ಟ ದೇವರೇ ಆರಾಧನೆ. ಯೆಹೋವ ನಿಸ್ಸಿಯೇ ಆರಾಧನೆ, ಜಯ ಕೊಟ್ಟ ದೇವರೇ ಆರಾಧನೆ. ಆರಾಧನೆ ಅಪ್ಪ ಆರಾಧನೆ, ಯೇಸುವೆ ಆರಾಧನೆ, ಆತ್ಮನೇ ಆರಾಧನೆ. ಆರಾಧನೆ ಅಪ್ಪ ಆರಾಧನೆ, ಯೇಸುವೆ ಆರಾಧನೆ, ಆತ್ಮನೇ ಆರಾಧನೆ. ಆರಾಧನೆ ಅಪ್ಪ ಆರಾಧನೆ, ಯೇಸುವೆ ಆರಾಧನೆ, ಆತ್ಮನೇ ಆರಾಧನೆ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಯೋಹಾನನ ಪತ್ರಿಕೆ ಮೊದಲನೇ ಪತ್ರಿಕೆ 5ನೇ ಅಧ್ಯಾಯ 14ನೇ ವಚನ. Letter of John, first letter of John 5 chapter 14. ಮತ್ತು ನಾವು ದೇವರ ಚಿತ್ತಾನುಸಾರವಾಗಿ ಏನಾದರೂ ಬೇಡಿಕೊಂಡರೆ ಆತನು ನಮ್ಮ ವಿಜ್ಞಾಪನೆಯನ್ನು ಕೇಳುತ್ತಾನೆಂಬ ಧೈರ್ಯವು ಆತನ ವಿಷಯವಾಗಿ ನಮಗುಂಟು. ನಾವು ಏನು ಬೇಡಿಕೊಂಡರೂ ಆತನು ನಮ್ಮ ವಿಜ್ಞಾಪನೆಯನ್ನು ಕೇಳುತ್ತಾನೆಂಬುದು ನಮಗೆ ಗೊತ್ತಾಗಿದ್ದರೆ ನಾವು ಬೇಡಿದವುಗಳು ಆತನಿಂದ ನಮಗೆ ದೊರೆತವೆಂಬುದು ನಮಗೆ ಗೊತ್ತಾಗಿದೆ. ಯೋಹಾನ ಪತ್ರಿಕೆ ಮೊದಲನೇ ಪತ್ರಿಕೆ 5ನೇ ಅಧ್ಯಾಯ 14 ಮತ್ತು 15ನೇ ವಚನವನ್ನು ನಾವೀಗ ಓದಿದೆವು, 14 and 15. ಮತ್ತು ನಾವು ದೇವರ ಚಿತ್ತಾನುಸಾರವಾಗಿ ಏನಾದರೂ ಬೇಡಿಕೊಂಡರೆ ಆತನು ನಮ್ಮ ವಿಜ್ಞಾಪನೆಯನ್ನು ಕೇಳುತ್ತಾನೆಂಬ ಧೈರ್ಯ ಆತನ ವಿಷಯವಾಗಿ ನಮಗುಂಟು. ಇಲ್ಲಿ ದೇವರ ವಾಕ್ಯ ಹೇಳಿದೆ, ನಾವು ದೇವರ ಚಿತ್ತಾನುಸಾರವಾಗಿ ಏನು ಬೇಡಿಕೊಂಡರೂ ಆತನು ನಮ್ಮ ಪ್ರಾರ್ಥನೆಯನ್ನು ಕೇಳುತ್ತಾನೆ ಎಂಬುದು ಆತನ ವಿಷಯವಾಗಿ ನಮಗೆ ಧೈರ್ಯ ಉಂಟು. ನಂಬರ್ 1, the question, ದೇವರ ಚಿತ್ತಾನುಸಾರವಾಗಿ ಪ್ರಾರ್ಥನೆ ಮಾಡೋದು ಹೇಗೆ? ದೇವರ ಚಿತ್ತ ಅನುಸಾರ ಅಂತ ಹೇಳಿದರೆ ದೇವರ ವಾಕ್ಯ ಅನುಸಾರ. ದೇವರ ಚಿತ್ತ ದೇವರ ವಾಕ್ಯ. ಇವತ್ತು ಅನೇಕರು ಕನ್ಫ್ಯೂಸ್ ಆಗಿದ್ದಾರೆ, ದೇವರ ಚಿತ್ತಾನುಸಾರವಾಗಿ ಪ್ರಾರ್ಥನೆ ಮಾಡೋದಂದ್ರೆ ಹೇಗೆ, ಯಾವ ರೀತಿ ನಾವು ಪ್ರಾರ್ಥನೆ ಮಾಡೋದು, what is God's will? ದೇವರು ನಮಗೆ ಹೇಗೆ ಪ್ರಾರ್ಥನೆ ಮಾಡಬೇಕು, ಯಾಕೆ ಪ್ರಾರ್ಥನೆ ಮಾಡಬೇಕು ಎಂದು ತನ್ನ ವಾಕ್ಯದಲ್ಲಿ ಆತ ನಮಗೆ ಪ್ರಕಟಿಸಿದ್ದಾನೆ.
ದೇವರ ವಾಕ್ಯ ದೇವರಾಗಿದ್ದಾನೆ. ದೇವರ ವಾಕ್ಯ ದೇವರ ಆಲೋಚನೆ ಆಗಿದೆ. ದೇವರ ವಾಕ್ಯ ದೇವರ ಆಲೋಚನೆ ಆಗಿದೆ. ದೇವರ ವಾಕ್ಯ ದೇವರ ಆಲೋಚನೆಯ ಎಕ್ಸ್ಪ್ರೆಷನ್ ಆಗಿದೆ. The Bible ಹೇಳುತ್ತದೆ, ಆತನು ಸಾಮ್ಯುಯಲನಿಗೆ ತನ್ನ ವಾಕ್ಯದ ಮೂಲಕ ತನ್ನನ್ನು ಪ್ರಕಟಿಸಿದನು. ನಿಮ್ಮನ್ನು ನೀವು ಯಾರಿಗಾದರೂ ಪ್ರಕಟಿಸಿದರೆ, ನೀವು ಬಾಯಿ ಮುಚ್ಚಿಕೊಂಡಾಗ ನಿಮ್ಮನ್ನು ನೀವು ಪ್ರಕಟಿಸಲಿಕ್ಕೆ ಆಗುವುದಿಲ್ಲ. ನೀವು ಮಾತಾಡಿದಾಗ ನೀವು ಯಾರಂತ ನಿಮ್ಮನ್ನು ನೀವು ಪ್ರಕಟಿಸ್ತೀರಿ. ನಿಮ್ಮ ಮಾತುಗಳಲ್ಲಿ ನೀವು ಯಾರಂತ ಗೊತ್ತಾಗುತ್ತದೆ. Okay, you can express yourself through a word. ನಿಮ್ಮ ಮಾತುಗಳ ಮೂಲಕ ನಿಮ್ಮನ್ನು ನೀವು ಪ್ರಕಟಿಸ್ತೀರಿ. ಯೇಸು ಸ್ವಾಮಿ ಒಂದು ಮಾತು ಹೇಳಿದ, ಹೃದಯದಲ್ಲಿ ತುಂಬಿರುವುದೇ ಬಾಯಲ್ಲಿ ಬರುವುದು. ಒಳ್ಳೆಯವನು ತನ್ನ ಒಳ್ಳೆಯ ಬೊಕ್ಕಸದೊಳಗಿಂದ ಒಳ್ಳೆಯ ವಸ್ತುಗಳನ್ನು ಹೊರಗೆ ತರುತ್ತಾನೆ, ಕೆಟ್ಟವನು ಕೆಟ್ಟ ಬೊಕ್ಕಸದೊಳಗಿಂದ ಕೆಟ್ಟ ವಸ್ತುಗಳನ್ನು ಹೊರಗೆ ತರುತ್ತಾನೆ. ಕೆಲವರು ಹೇಳ್ತಾರೆ, ಅವನು ಮಾತಾಡುವುದು ಮಾತ್ರ ಹಾಗೆ, ಹೃದಯದಲ್ಲಿ ಬಹಳ ಒಳ್ಳೆಯ ವ್ಯಕ್ತಿಯನ್ನು. ಹಾಗೆ ಇರಲಿಕ್ಕೆ ಸಾಧ್ಯವಿಲ್ಲ. ಹೃದಯದಲ್ಲಿ ತುಂಬಿರುವುದೇ ಬಾಯಲ್ಲಿ ಬರುವುದು. ಓಕೆ, ನಿನ್ನ ಹೃದಯ ಏನಂತ ನಿನ್ನ ಮಾತು ಹೇಳುತ್ತದೆ. ನಿನ್ನ ಹೃದಯದಲ್ಲಿ ಏನು ತುಂಬಿದೆ ಅಂತ ನಿನ್ನ ಮಾತು ಹೇಳುತ್ತದೆ. ದೇವರ ಮಾತು ದೇವರಾಗಿದ್ದಾನೆ. ದೇವರ ಹೃದಯದಲ್ಲಿ ಏನಿದೆ, ದೇವರು ಏನು ಆಲೋಚಿಸ್ತಾನೆ, ಅದು ಆತನ ಮಾತು. ದೇವರ ಮಾತು ದೇವರ ವಿಲ್, ಚಿತ್ತ. ಓಕೆ, ನಾವು ಬೈಬಲ್ ಹೇಳ್ತದೆ ಇಲ್ಲಿ, ದೇವರ ಚಿತ್ತಾನುಸಾರವಾಗಿ ನಾವು ಏನು ಬೇಡಿದರೂ ಆತನು ನಮ್ಮ ಪ್ರಾರ್ಥನೆಯನ್ನು ಕೇಳುತ್ತಾನೆ ಎಂಬ ಆತನ ವಿಷಯದಲ್ಲಿ ಧೈರ್ಯ ನಮಗೆ ಉಂಟು. ಫಸ್ಟ್ ಆಫ್ ಆಲ್, ಅನೇಕರಿಗೆ ಪ್ರಾರ್ಥನೆ ಮಾಡಲಿಕ್ಕೆ ಭಯ ಯಾಕೆಂತೇಳಿ ಪ್ರಾರ್ಥನೆ ಮಾಡುವುದಿಲ್ಲ. ಯಾಕೆಂತ ಹೇಳಿದರೆ ಅವರಿಗೆ 100% ಇಲ್ಲ ದೇವರವರ ಪ್ರಾರ್ಥನೆಯನ್ನು ಕೇಳ್ತಾನಂತ, ರೈಟ್? ದೇವರವರ ಪ್ರಾರ್ಥನೆ ಕೇಳ್ತಾನಂತ ಧೈರ್ಯ ಇರುವುದಿಲ್ಲ. ಅದಕ್ಕೋಸ್ಕರ ಅವರಿಗೆ ಪ್ರಾರ್ಥನೆ ಅಂದರೆ ಬೋರ್ ಆಗ್ತದೆ. ಅವರು ಥಿಂಕ್ ಮಾಡುವಂಥದ್ದು ನಾವು ಎಲ್ಲಿಯೋ ಗಾಳಿಗೆ ಮಾತಾಡಿದ ಹಾಗೆ, ಅಥವಾ we are wasting our time prayer ಅಂತ ಹೇಳಿಕೊಂಡು. ಅದಕ್ಕೋಸ್ಕರ ಅನೇಕರು ಪ್ರಾರ್ಥನೆಯ ಬಗ್ಗೆ ತುಂಬ ವಿರೋಧವಾಗಿ ಮಾತಾಡ್ತಾರೆ. ಯಾಕಂದರೆ ಅವರಿಗೆ ನಂಬಿಕೆ ಇರುವುದು, ಅವರಿಗೆ ದೇವರ ವಿಷಯದಲ್ಲಿ ಧೈರ್ಯ ಇಲ್ಲ, ದೇವರು ಅವರ ಪ್ರಾರ್ಥನೆಯನ್ನು ಕೇಳ್ತಾನಂತ. ಪ್ರೇರೆ, ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದ ನಂತರ ನಾವು ದೇವರ ಮಕ್ಕಳಾಗಿದ್ದೇವೆ ಆತ್ಮ ಸಂಬಂಧದಲ್ಲಿ. ದೇವರು ಕಾಣದ ಲೋಕದಲ್ಲಿದ್ದಾನೆ. ಕಾಣದ ಲೋಕದಲ್ಲಿರುವ ದೇವರು ಇವತ್ತು ನಮ್ಮ ಪ್ರಾರ್ಥನೆಯನ್ನು ಕೇಳುತ್ತಾನೆ, because of Jesus, ಯೇಸುನ ನಿಮಿತ್ತವಾಗಿ. ಅದಕ್ಕೆ ಯೇಸು ಹೇಳಿದ, ನೀವು ನನ್ನ ಹೆಸರಿನಲ್ಲಿ ತಂದೆಯನ್ನು ಏನು ಬೇಕಾದರೂ ಕೇಳಿದರೂ ಆತನು ನನ್ನ ಹೆಸರಿನ ಮೇರೆಗೆ ನಿಮಗೆ ಕೊಡುತ್ತಾನೆ. If you ask anything in my name to the Father, he will give it to you in my name. ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ, ರೈಟ್?
ಯೋಹಾನ ಸುವಾರ್ತೆಯಲ್ಲಿ 16ನೇ 23ನೇ ವಚನ ಓದಿದರೆ ನಮಗೆ ಸಿಗ್ತದೆ. ಆ ದಿನದಲ್ಲಿ ನೀವು ನನಗೆ ಯಾವ ಪ್ರಶ್ನೆಯನ್ನು ಮಾಡುವುದಿಲ್ಲ. ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ನೀವು ತಂದೆಯನ್ನು ಏನಾದರೂ ಬೇಡಿಕೊಂಡರೆ ಅದನ್ನು ಆತ ನನ್ನ ಹೆಸರಿನ ಮೇಲೆ ನಿಮಗೆ ಕೊಡುವನು. ನೀವು ಇದುವರೆಗೆ ನನ್ನ ಹೆಸರಿನ ಮೇಲೆ ಯಾವುದೊಂದನ್ನು ಬೇಡಿಕೊಂಡಿಲ್ಲ. ಬೇಡಿಕೊಳ್ಳಿರಿ, ನಿಮಗೆ ಸಿಗುವುದು. ಆಗ ನಿಮ್ಮ ಆನಂದವು ಪರಿಪೂರ್ಣವಾಗುವುದು. ನೀವು ಇದುವರೆಗೆ ನನ್ನ ಹೆಸರಿನ ಮೇಲೆ ಯಾವುದನ್ನು ಬೇಡಿಕೊಳ್ಳಿಲ್ಲ, ಬೇಡಿಕೊಳ್ಳಿರಿ, ನಿಮಗೆ ಸಿಗುವುದು. ಆಗ ನಿಮ್ಮ ಆನಂದವು ಪರಿಪೂರ್ಣವಾಗುವುದು. ಇಲ್ಲಿ ಯೇಸು ಹೇಳ್ತಾನೆ, ನಿಮಗೆ ನಿಜ ನಿಜವೂ ಹೇಳುತ್ತೇನೆ, ನಿಜ ನಿಜವಾಗಿ ಹೇಳುತ್ತೇನೆ, ನೀವು ತಂದೆಯನ್ನು ಏನಾದರೂ ಬೇಡಿಕೊಂಡರೆ ಅದನ್ನು ಆತ ನನ್ನ ಹೆಸರಿನ ಮೇಲೆ ನಿಮಗೆ ಕೊಡುವನು. If you ask anything in my name to the Father, He will give to you. ಹಾಗಾದರೆ ಪ್ರಾರ್ಥನೆ ಮಾಡೋದು ಯಾರ ಹತ್ರ? ನಾವು ಯೇಸು ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೀವ್ಯಾ? ಯೇಸುನ ಹೆಸರಿನಲ್ಲಿ ತಂದೆಯಾದ ದೇವರ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೀವಿ? ನೀವೊಂದು ಲೆಟರನ್ನು ಹಾಕ್ತೀರಿ. ಲೆಟರ್ ಹಾಕಿದಾಗ ಅದರಲ್ಲಿ ಸರಿಯಾದ ಅಡ್ರೆಸ್ ಇಲ್ಲ ಅಂತ ಹೇಳಿದರೆ ಆ ಲೆಟರು ಎಲ್ಲಿ ಹೋಗಿ ತಲುಪಬೇಕು ಅಲ್ಲಿ ಹೋಗಿ ತಲುಪುವುದಿಲ್ಲ, ಅಲ್ಲಿ ಹೋಗಿ ಮುಟ್ಟುವುದಿಲ್ಲ. ನಿಮಗೆ ಪರ್ಟಿಕ್ಯುಲರ್ ಒಂದು ವಿಷಯದ ಬಗ್ಗೆ ಆನ್ಸರ್ ಬೇಕಂತ ಹೇಳಿದರೆ ಒಬ್ಬರಿಗೆ ನೀವು ಲೆಟರ್ ಹಾಕ್ತೀರಿ. ನೀವು ಲೆಟರ್ ಹಾಕಿದಾಗ ಸುಮ್ಮನೆ ಬರೆಯುತ್ತೀರಿ, ಬರೀತೀರಿ, ಬರೀತೀರಿ, 4-5 ಪೇಜ್ ಬರೆದಿರಿ, ಒಂದು ಕವರಲ್ಲಿ ಹಾಕಿದಿರಿ ಮತ್ತು ಅದನ್ನು ಸೀದಾ ಪೋಸ್ಟ್ ಬಾಕ್ಸಲ್ಲಿ ಹಾಕಿದಿರಿ. ನೀವು ವೆಯ್ಟ್ ಮಾಡ್ತೀರಿ ಆನ್ಸರಿಗೆ, ನಿಮಗೆ ಆನ್ಸರ್ ಸಿಗುವುದಿಲ್ಲ, ಉತ್ತರ ಬರುವುದಿಲ್ಲ. ನಾನು ಲೆಟರ್ ಹಾಕಿದ್ದೇನೆ, 10 ಲೆಟರ್ ಹಾಕಿದ್ದೇನೆ, 15 ಲೆಟರ್ ಹಾಕಿದ್ದೇನೆ, ಒಂದಕ್ಕೆ ಕೂಡ ಆನ್ಸರ್ ಇಲ್ಲ. ಯಾಕೆ ಆನ್ಸರ್ ಇಲ್ಲ, ಯಾಕೆ ಆನ್ಸರ್ ಇಲ್ಲ ಅಂತ ಹೇಳಿದರೆ ನೀವು ಅಡ್ರೆಸ್ ಹಾಕಲಿಲ್ಲ. ಅಡ್ರೆಸ್ ಹಾಕದ ಕಾರಣ ಎಲ್ಲಿ ಹೋಗಿ ರೀಚ್ ಆಗಬೇಕು ಅಲ್ಲಿ ಹೋಗಿ ಅದು ರೀಚ್ ಆಗಲಿಲ್ಲ. ರೀಚ್ ಆಗದೇ ಇದ್ದ ಕಾರಣ ನಿಮಗೆ ಉತ್ತರ ಬರಲಿಲ್ಲ. ರೈಟ್ ಲೆಟರ್ ರಾಂಗ್ ಅಡ್ರೆಸ್ ಹಾಕಿದ್ರೆ ಪ್ರಯೋಜನ ಇಲ್ಲ. ಹಾಗಾದರೆ ನಾವು ದೇವರ ಚಿತ್ತಾನುಸಾರವಾಗಿ ಪ್ರಾರ್ಥನೆ ಮಾಡುವುದಂತ ಹೇಳಿದರೆ ಯೇಸುನ ಹೆಸರಿನಲ್ಲಿ ತಂದೆಯಾದ ದೇವರ ಹತ್ರ ಪ್ರಾರ್ಥನೆ ಮಾಡುವಂಥದ್ದು. ಯಾರಿಗೆ ಪ್ರಾರ್ಥನೆ ಮಾಡುವಂಥದ್ದು? ಯೇಸುವಿನ ಹತ್ರ ಅಲ್ಲ, ಯೇಸುನ ಹೆಸರಿನಲ್ಲಿ ತಂದೆಯಾದ ದೇವರ ಹತ್ರ ಪ್ರಾರ್ಥನೆ ಮಾಡುವಂಥದ್ದು. Pray, praise God. ಯೇಸುನ ಹೆಸರಿನಲ್ಲಿ ತಂದೆ ಹತ್ರ ನೀವು ಪ್ರಾರ್ಥನೆ ಮಾಡೋದು, this a prayer. ಇನ್ನೊಂದು ಕಡೆಯಲ್ಲಿ 14ನೇ ಅಧ್ಯಾಯ 14ನೇ ವಚನದಲ್ಲಿ ಹೇಳಿದೆ, ನೀವು ನನ್ನ ಹೆಸರಿನಲ್ಲಿ ನನ್ನನ್ನು ಏನಾದರೂ ಕೇಳಿದರೆ ಅದನ್ನು ನೆರವೇರಿಸ್ತೇನೆ, ಕೊಡ್ತೇನೆ ಅಂತ ಹೇಳಲಿಲ್ಲ. It's a demand. ಪೇತ್ರ ಯೋಹಾನರು ಅಲ್ಲಿ ಸುಂದರ ದ್ವಾರದ ಬಳಿಯಲ್ಲಿ ಒಬ್ಬ ಹೋಗುವಾಗ, ದೇವಾಲಯಕ್ಕೆ ಹೋಗುವಾಗ ಒಬ್ಬ ಹುಟ್ಟುಕುಂಟನನ್ನು ತಂದಿಟ್ಟರು ಭಿಕ್ಷೆ ಬೇಡಲಿಕ್ಕೆ. ಪೇತ್ರ ಯೋಹಾನರು ನಾವು ನೋಡ್ತೇವೆ, ಅವನನ್ನೇ ನೋಡಿದರು.
ಅವನಿಗೆ ಹೇಳಿದ್ರು, ನೀವು ನಮ್ಮನ್ನೇ ನೋಡು ಅಂತ ಹೇಳಿದರು ಆ ಕುಂಟನಿಗೆ. ಬೆಳ್ಳಿ ಬಂಗಾರ ಅಂತೂ ನನ್ನಲ್ಲಿಲ್ಲ, ಪೇತ್ರ ಹೇಳ್ತಾನೆ, ನನ್ನಲ್ಲಿ ಏನಿದೆ ಅದನ್ನು ನಿಮ್ಗೆ ಕೊಡ್ತೇನೆ. ಅಲ್ಲಿ ಪೇತ್ರ ಮೊಣಕಾಲಾಕಿ ಪ್ರೇಯರ್ ಮಾಡಲಿಲ್ಲ. ಓ ದೇವರೇ, ಇವನನ್ನು ನೆನಪು ಮಾಡಿಕೊ ಅಂತ ಹೇಳಲಿಲ್ಲ. ಓ ದೇವರೇ, ಈತನು 40 ವರ್ಷದಿಂದ ಕಷ್ಟಪಡ್ತಾ ಇದ್ದಾನೆ, ನೀನು ನೆನಪು ಮಾಡಿಕೋ ಸ್ವಾಮಿ ಅಂದರೆ ಎಲ್ಲಿಯೋ ದೇವರಿಗೆ ಟೂರಿಗೆ ಹೋದಾಗೆ ಅವನು ಪ್ರೇಯರ್ ಮಾಡಲಿಲ್ಲ. ಓಕೆ, ಪೇತ್ರನು ಹೇಳಿದ, ಬೆಳ್ಳಿ ಬಂಗಾರ ಅಂತೂ ನನ್ನಲ್ಲಿಲ್ಲ, ನನ್ನಲ್ಲಿ ಏನಿದೆ ನಿನಗೆ ಕೊಡ್ತೇನೆ, ನಜರೇತಿನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಎದ್ದು ನಡೆದಾಡು. ನೆಕ್ಸ್ಟ್ ಪೇತ್ರ ಒಂದು ಮಾತು ಹೇಳ್ತಾನೆ, ನಮ್ಮನ್ನೇ ನೋಡು, ಮೇಲೆ ಆಕಾಶಕ್ಕೆ ನೋಡು ಅಂತ ಹೇಳಲಿಲ್ಲ, ದೇವರನ್ನೇ ನೋಡು ಅಂತ ಕೂಡ ಹೇಳಲಿಲ್ಲ, ನಮ್ಮನ್ನು ನೋಡು ಅಂತ ಹೇಳಿದ. ನಮ್ಮಲ್ಲಿ ಏನು ಇದೆ ಅದನ್ನು ನಿಮಗೆ ಕೊಡ್ತೇನೆ. ಓಕೆ, ಬೇಕಾದ್ರೆ ನಾವು ಓದುವ ಈ ವಚನವನ್ನು. Let's read ಅಪೊಸ್ತಲ ಕೃತ್ಯ 3ನೇ ಅಧ್ಯಾಯ. ಅವನು ದೇವಾಲಯದೊಳಕ್ಕೆ ಹೋಗುತ್ತಿರುವ ಪೇತ್ರ ಯೋಹಾನರನ್ನು ಕಂಡು ಭಿಕ್ಷೆ ಕೊಡಬೇಕೆಂದು ಕೇಳಲು ಪೇತ್ರ ಯೋಹಾನರಿಬ್ಬರು ಅವನನ್ನು ದೃಷ್ಟಿಸಿ ನೋಡಿದರು. ಪೇತ್ರನು ನಮ್ಮನ್ನು ನೋಡು ಅಂದನು. ಅವನು ಅವರಿಂದ ಏನಾದರೂ ದೊರಕಿತೆಂದು ನಿರೀಕ್ಷಿಸಿ ಅವರನ್ನು ಲಕ್ಷ್ಯವಿಟ್ಟು ನೋಡಿದನು. ಆಗ ಪೇತ್ರನು, ಬೆಳ್ಳಿ ಬಂಗಾರವಂತೂ ನನ್ನಲ್ಲಿಲ್ಲ, ನನ್ನಲ್ಲಿ ಇರುವುದನ್ನು ನಿನಗೆ ಕೊಡುತ್ತೇನೆ, ನಜರೇತಿನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಎದ್ದು ನಡೆದಾಡು ಎಂದು ಹೇಳಿ ಅವನನ್ನು ಬಲಗೈ ಹಿಡಿದು ಎತ್ತಿದನು. ಆ ಕ್ಷಣವೇ ಅವನ ಕಾಲುಗಳಿಗೆ ಹರಡುಗಳಿಗೆ ಬಲ ಬಂತು. ಅವನು ಹಾರಿ ನಿಂತು ನಡೆದಾಡಿದನು. ನಡೆಯುತ್ತಾ ಹಾರುತ್ತಾ ದೇವರನ್ನು ಕೊಂಡಾಡುತ್ತಾ ಅವರ ಜೊತೆಯಲ್ಲಿ ದೇವಾಲಯದೊಳಕ್ಕೆ ಹೋದನು. ಸಿಂಪಲ್. ಇಲ್ಲಿ ಡಿಮಾಂಡ್. ಯಾವ ಯಾವ ವಚನದ ಮೇಲೆ ಅವರು ಪ್ರಾರ್ಥನೆ ಮಾಡಿದರು? ಯಾವ ವಚನದ ಮೇಲೆ ಕೇಳಿದರು ಅವರು? ಯೋಹಾನ ಸುವಾರ್ತೆ 14ನೇ ಅಧ್ಯಾಯ 14ನೇ ವಚನ. ಯೋಹಾನ ಸುವಾರ್ತೆ 14ನೇ ಅಧ್ಯಾಯ 13ನೇ ವಚನ. ಹೀಗೆ ಮಗನ ಮೂಲಕ ತಂದೆಗೆ ಮಹಿಮೆ ಉಂಟಾಗುವುದು. ನೀವು ನನ್ನ ಹೆಸರಿನಲ್ಲಿ ನನ್ನನ್ನು ಏನಾದರೂ ಬೇಡಿಕೊಂಡರೆ ಅದನ್ನು ನೆರವೇರಿಸುವೆನು. Okay, this not a prayer, this a demand using your right and authority. Okay, for example, ನಿಮ್ಮದು 1 ಎಕರೆ ತೋಟ ಇದೆ. ಆ ತೋಟದಲ್ಲಿ ಮಾವಿನ ಮರಗಳಿವೆ, ತೆಂಗಿನ ಮರಗಳಿವೆ. ಯಾರೋ ಬಂದು ಅದರಲ್ಲಿ ಮನೆ ಕಟ್ಟಿ ಕೂತ್ಕೊಂಡಿದ್ದಾರೆ. ನಿಮಗೆ ಗೊತ್ತಿಲ್ಲ ಅದು ತೋಟ ನಿಮ್ಮದಂತ. ನೀವು ಡಾಕ್ಯುಮೆಂಟನ್ನು ತರ್ತೀರಿ, ಆ ಡಾಕ್ಯುಮೆಂಟಲ್ಲಿ ಬರೆದನ್ನು ಹೇಳ್ತೀರಿ, ಅಲ್ಲಿ ಡಿಮಾಂಡ್ ಮಾಡ್ತೀರಿ, ಈ ಜಾಗ ನನ್ನದಂತ ಸ್ವಾಧೀನಪಡಿಸ್ತೀರಿ. ಆಗ ಅಲ್ಲಿ ಮನೆ ಮಾಡಿದವರು, ಇಲೀಗಲ್ ಮನೆ ಮಾಡಿದವರು, ಅವರು ತಮ್ಮ ಮನೆಯನ್ನು, ಆ ಮನೆಯನ್ನು ಬಿಟ್ಟು ಜಾಗವನ್ನು ಖಾಲಿ ಮಾಡ್ತಾರೆ. ಅದೇ ರೀತಿ ಈ ಸಿಕ್ನೆಸ್ಗಳು, ವ್ಯಾಧಿಗಳು ಮನುಷ್ಯನ ದೇಹದಲ್ಲಿ ಸೈತಾನು ಹಾಕಿದ ಇಲೀಗಲ್ ಸಂಗತಿಗಳು. ಯಾವಾಗ ನೀವು ಯೇಸುನ ಹೆಸರನ್ನು ಹೇಳಿ ನೀವು ಡಿಮಾಂಡ್ ಮಾಡುತ್ತೀರಿ, ಆ ವ್ಯಕ್ತಿಯನ್ನು ದೇವರ ರಾಜ್ಯಕ್ಕೆ ಸ್ವಾಧೀನಪಡಿಸ್ತೀರಿ. ಇಲೀಗಲ್ ಆಗಿ ಕೂತ್ಕೊಂಡಂಥ ಸಿಕ್ನೆಸ್ಗಳು, ದುರಾತ್ಮಗಳು ಆ ಮನುಷ್ಯನನ್ನು ಬಿಟ್ಟು ಹೋಗುತ್ತವೆ.
You are using the name of Jesus. ನೀವು ಯೇಸುನ ಹೆಸರನ್ನು ಹೇಳಿ ಡಿಮಾಂಡ್ ಮಾಡುತ್ತೀರಿ. ಇದು ಅಧಿಕಾರದ ಪ್ರಾರ್ಥನೆ. ಅದಕ್ಕೆ ಯೇಸು ಸ್ವಾಮಿ ಒಂದು ಮಾತು ಹೇಳಿದೆ, ರೈಟ್? ನಂಬುವವರಿಂದ ಈ ಸೂಚಕ ಕಾರ್ಯಗಳು ಉಂಟಾಗು, ನನ್ನ ಹೆಸರು ಹೇಳಿ ದೆವ್ವಗಳನ್ನು ಹೊರಗೆ ಹಾಕುವರು. ಅದರರ್ಥ ವೆಕೇಟ್ ಮಾಡುವರು. ನನ್ನ ಹೆಸರು ಹೇಳಿ ಪ್ರಾರ್ಥನೆ ಮಾಡುವರು ಅಂತ ಹೇಳಲಿಲ್ಲ. ನನ್ನ ಹೆಸರು ಹೇಳಿ ದೆವ್ವಗಳನ್ನು ಹೊರಗೆ ಹಾಕುವರು, ರೋಗಿಗಳ ಮೇಲೆ ಕೈ ಇಟ್ಟಾಗ ಸ್ವಸ್ಥತೆಯನ್ನು ಹೊಂದುವರು. That means you influencing the kingdom of God, authority of Jesus. ಪರಲೋಕ ಭೂಲೋಕದ ಮೇಲೆ ನೀನು ಅಧಿಕಾರದಿಂದ ಬಿಡುಗಡೆ ಮಾಡುವಂತಹದ್ದು. Praise God. It's not a prayer. ಇದು ಪ್ರಾರ್ಥನೆ ಅಲ್ಲ. ಇದು ಯೇಸುವಿನ ಹೆಸರಿನಲ್ಲಿ ನೀನು ಲೀಗಲ್ ರೈಟನ್ನು ಯೂಸ್ ಮಾಡುವಂಥದ್ದು. ಸೈತಾನನು ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಮನೆಯಲ್ಲಿ, ನಿಮ್ಮ ಮಕ್ಕಳ ವಿಷಯದಲ್ಲಿ, ನಿಮ್ಮ ಫೈನಾನ್ಷಿಯಲ್ ವಿಷಯದಲ್ಲಿ ಆತನು ಆಟ ಆಡದಂತೆ ಅವನ ಕೈಯನ್ನು ತೆಗೆಯಲಿಕ್ಕೆ ನೀವು ಸ್ಪಿರಿಚುವಲ್ ಅಥಾರಿಟಿಯನ್ನು, ಆತ್ಮಿಕ ಅಧಿಕಾರವನ್ನು ನೀವು ಉಪಯೋಗಿಸುವಂಥದ್ದಾಗಿದೆ. ಬಟ್ 16ನೇ ಅಧ್ಯಾಯ 23ನೇ ವಚನ, ಇಲ್ಲಿ ಯೇಸು ಸ್ವಾಮಿ ಹೇಳ್ತಾನೆ ಪ್ರಾರ್ಥನೆಯ ಬಗ್ಗೆ. ನೀವು ನನ್ನ ಹೆಸರಿನಲ್ಲಿ ತಂದೆಯನ್ನು ಏನಾದರೂ ಕೇಳಿಕೊಂಡರೆ ಆತ ನನ್ನ ಹೆಸರಿನ ಮೇಲೆಗೆ ನಿಮಗೆ ಕೊಡುವನು. ನೀವು ಪ್ರಾರ್ಥನೆ ಮಾಡಿರಿ ಯೇಸುನ ಹೆಸರಿನಲ್ಲಿ ತಂದೆಯಾದ ದೇವರ ಹತ್ರ. ಪ್ರಾರ್ಥನೆ ಮಾಡುವ ಮುಂಚೆ ನಿಮ್ಮ ಏನು ಸಮಸ್ಯೆ ಇದೆ, ಏನು ಅಗತ್ಯ ಇದೆ, ಅದನ್ನು ನೀವು ಅಕ್ನಾಲಜ್ ಮಾಡಿರಿ. ಅದಕ್ಕೆ ಸಂಬಂಧಪಟ್ಟ ವಾಕ್ಯವನ್ನು ಹಿಡಿಯಿರಿ. ಅದಕ್ಕೆ ಸಂಬಂಧಪಟ್ಟ ವಾಕ್ಯವನ್ನು ಹಿಡಿಯಿರಿ. ವಾಕ್ಯ ಹೇಳಿ ಪ್ರಾರ್ಥಿಸುವುದರಿಂದ ನಿಮ್ಮ ಪ್ರಾರ್ಥನೆಗೆ ಉತ್ತರ ಆಗ್ತದೆ. ವಾಕ್ಯ ಅಂತ ಹೇಳಿದರೆ ಚಿತ್ತ, ದೇವರ ಚಿತ್ತ ಏನು ಹೇಳ್ತದೆ? ಓಕೆ, ನಿಮ್ಮ ಆರೋಗ್ಯದ ಬಗ್ಗೆ ನಿಮಗೆ ಈಗ ಫಾರ್ ಎಕ್ಸಾಂಪಲ್ ದೇಹಕ್ಕೆ ಆರೋಗ್ಯ ಬೇಕು. ಓಕೆ, ಆರೋಗ್ಯದ ಬಗ್ಗೆ ದೇವರ ಚಿತ್ತ ಏನು? ದೇವರೇ ನಿನ್ನ ಚಿತ್ತ ಇದೆ, ನನ್ನ ಗುಣ ಮಾಡು. ನೋ, ಆರೋಗ್ಯದ ಬಗ್ಗೆ ದೇವರ ಚಿತ್ತ ಏನಂತ ಹೇಳಿದರೆ, ದೇವರು ಆಲ್ರೆಡಿ ನೀವು ಗುಣ ಆಗಿದ್ದೀರಂತ ಡಿಕ್ಲೇರ್ ಮಾಡಿ ಆಗಿದೆ. ನಿಮ್ಮ ವಿಷಯದಲ್ಲಿ ಆಲ್ರೆಡಿ ಡಿಕ್ಲೇರ್ ಮಾಡಿದ್ದಾನೆ, ಜಡ್ಜ್ಮೆಂಟ್ ಆಗಿದೆ. ಏನಾಗಿದೆ ಅಂತ ಹೇಳಿದರೆ, you are healed, you are justified. Declare you are healed. ನಾವು ಪಾಪದ ಪಾಲಿಗೆ ಸತ್ತು ನಾವು ನೀತಿವಂತರಾಗಿ ಜೀವಿಸುವಂತೆ ನಮ್ಮ ಪಾಪಗಳನ್ನು ಆತನು ತನ್ನ ದೇಹದ ಮೇಲೆ ಹೊತ್ತುಕೊಂಡು ಹೋದನು. ಆತನ ಗಾಯಗಳಿಂದ ನಿಮಗೆ ಗುಣ ಆಯಿತು. ಪೇತ್ರನು ಹೇಳ್ತಾನೆ, ನಿಮಗೆ ಗುಣ ಆಯಿತು, ಆಗ್ತದಲ್ಲ, ಆಯಿತು. ಅದು ಆಲ್ರೆಡಿ ರೆಲ್ಮ್ ಆಫ್ the spirit ಅಲ್ಲಿ ದೇವರು ಆಲ್ರೆಡಿ ಡಿಕ್ಲೇರ್ ಮಾಡಿದ್ದಾನೆ. ಏನು ಡಿಕ್ಲೇರ್ ಮಾಡಿದೆ ಅದು ಈ ಪತ್ರಿಕೆಯಲ್ಲಿ ಬರೆಯಲ್ಪಟ್ಟಿದೆ. ಈ ವಚನವನ್ನು ಅಕ್ಷರವಾಗಿ ನೋಡುವಂಥದ್ದಲ್ಲ, ಈ ವಚನವನ್ನು ನಾವು ಆತ್ಮಿಕವಾಗಿ ನೋಡುವಂಥದ್ದು. ಯೇಸು ಹೇಳಿದ, ನಾನು ಮಾತಾಡಿದ ಮಾತುಗಳು ಆತ್ಮವಾಗಿಯೂ ಜೀವವಾಗಿದೆ. Letter kills, spirit give lifes ಅಂತ ಬೈಬಲ್ ಹೇಳ್ತದೆ. ಕೇವಲ ಅಕ್ಷರವಾಗಿ ನೋಡುವುದಲ್ಲ. ಒಂದು ಕೆಂಪು ಗಾಡಿ ಅಂತ ಹೇಳ್ತಿರುವಾಗ ನೀವು ಅಕ್ಷರವನ್ನು ನೋಡುವುದಿಲ್ಲ, ಒಂದು ಗಾಡಿಯನ್ನು ನೋಡ್ತೀರಿ. RED ಅಂತ, ರೆಡ್ ಅಂತ ನೋಡುವುದಿಲ್ಲ. ಓಕೆ, ಅಕ್ಷರವನ್ನು ನೋಡುವುದಿಲ್ಲ, ಅದರ ಹಿಂದೆ ಇರುವ ಗಾಡಿಯನ್ನು ನೋಡ್ತೀರಿ. ವರ್ಡ್ ಪ್ರಕಟಿಸ್ತದೆ ಮಾತುಗಳು.
ಅದೇ ರೀತಿ ವಾಕ್ಯವನ್ನು ಹಿಡಿಯಿರಿ. Thank you lord. ತಂದೆ, ಯೇಸುನ ನಾಮದಲ್ಲಿ ನಾನು ನಿನ್ನ ಸನ್ನಿಧಿಯಲ್ಲಿ ಇದ್ದೇನೆ. ನೀನು ನನ್ನ ಎಲ್ಲ ಬೇನೆಗಳನ್ನು, ರೋಗಗಳನ್ನು ನಿನ್ನ ಮಗನಾದ ಯೇಸುನ ಮೇಲೆ ನೀನು ಹಾಕಿದ್ದಿ. ಅದಕ್ಕೋಸ್ಕರ ನಾವು ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ನೀನು ಹೇಳಿದ್ದಿ, ನಿನ್ನ ಮಗನ ಗಾಯಗಳಿಂದ ನಾನು ಗುಣವಾಗಿದ್ದೇನೆ. ನಾನು ಪಾಪದ ಪಾಲಿಗೆ ಸತ್ತು ನೀತಿವಂತನಾಗಿ ಜೀವಿಸುವಂತೆ ನನ್ನ ಪಾಪಗಳನ್ನೆಲ್ಲವನ್ನು ನೀನು ಕ್ರಿಸ್ತನ ಮೇಲೆ ಹಾಕಿ ತಂದೆ, ನಿನ್ನ ಯೇಸುನ ಗಾಯಗಳಿಂದ ನಾನು ಗುಣವಾಗಿದ್ದೇನೆ. ಅದಕ್ಕೋಸ್ಕರ ಸ್ತೋತ್ರ. Thank you Lord for the healing. I am walking in divine health. ನಾನು ದೈವಿಕವಾದ ಆರೋಗ್ಯದಲ್ಲಿ ನಡೆಯುತ್ತೇನೆ. I refuse to be sick. ನಾನು ರೋಗವನ್ನು ನಿರಾಕರಿಸ್ತೇನೆ. ರೋಗಕ್ಕೆ ನಾನು ನನ್ನ ದೇಹದಲ್ಲಿ ಅನುಮತಿ ಕೊಡುವುದಿಲ್ಲ, ನಾನು ಪರ್ಮಿಷನ್ ಕೊಡುವುದಿಲ್ಲ. This is temple of the Holy Spirit. Father, I thank you. ದೇವರದ ಪ್ರಾರ್ಥನೆ ಮಾಡುವಂಥದ್ದು ಮತ್ತು ನಿಮ್ಮ ರೈಟನ್ನು ನೀವು ಯೂಸ್ ಮಾಡುವಂಥದ್ದು, ಹೇಳುವಂಥದ್ದು, ನನ್ನ ದೇಹದ ಮೇಲೆ ನಾನು ರೋಗಕ್ಕೆ ಅನುಮತಿ ಕೊಡುವುದಿಲ್ಲ. ನೀನು ರೋಗಕ್ಕೆ ಅನುಮತಿ ಕೊಡಬಹುದು ಅಥವಾ ಅನುಮತಿ ಕೊಡದೆ ಅದನ್ನು ನಿರಾಕರಿಸಬಹುದು. ಬಟ್ ಸೈತಾನು ಡಿಸೀವರ್. ನೀ ಯಾವಾಗಲೂ ಪೇನ್ ಬಂದಾಗ ಹೇಳ್ತಿ, ಪ್ರಾರ್ಥನೆ ಮಾಡುವಾಗ ಸಲ ಹೇಳ್ತಿ, ನನ್ನ ರೋಗ, ನನ್ನ ನೋವು, ನನ್ನ ಕೊರತೆ. ನಿಮ್ಮದು ಕೊರತೆ ಅಲ್ಲ, ನಿಮ್ಮ ಆರೋಗ್ಯ ನಿಮ್ಮದು, ಕೊರತೆ ನಿಮ್ಮದಲ್ಲ ಅದು. ಸಮಾಧಾನ ನಿಮ್ಮದು, Praise God. ಅಭಿವೃದ್ಧಿ ನಿಮ್ಮದು, ದೇವರ ರಾಜ್ಯ ನಿಮ್ಮದು. ನಿಮ್ಮದಂತ ನೀವು ಹೇಳ್ತಿರುವಾಗ ಅದು ನೀವು ಎಳೆಯುತ್ತೀರಿ ನಿನ್ನದಂತ. ಒಂದು 100 ರೂಪಾಯಿ ಯಾರದು ಬಿದ್ದಿದೆ, ಅದು ನನ್ನ 100 ರೂಪಾಯಿ ಅಂತ ಹೇಳಿದರೆ ಅದನ್ನು ಯಾರು ಮತ್ತೆ ಮುಟ್ಟುವುದಿಲ್ಲ, ಅದು ನಿನ್ನದಂತಾಯಿತು. ಓಕೆ, ನಮ್ಮ ಮಾತುಗಳು ಬಹಳ ಕ್ಲಿಯರ್ ಆಗಿರುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಹೇಳ್ಬಿಡಿ, ನನ್ನ ಸೊಂಟ ನೋವು, ನನ್ನ ಕೊರತೆ, ನನ್ನ ಬಡತನಗೋಸ್ಕರ ಪ್ರಾರ್ಥನೆ, ನನ್ನ ಆರೋಗ್ಯಕ್ಕೋಸ್ಕರ ಪ್ರಾರ್ಥನೆ ಮಾಡಿರಿ, ನನ್ನ ಸಮಾಧಾನಕ್ಕೋಸ್ಕರ ಪ್ರಾರ್ಥನೆ ಮಾಡಿರಿ. ಪ್ರೇಯರ್ ರಿಕ್ವೆಸ್ಟ್ ಕೊಡುವಾಗಲೂ ಕೂಡ ಒಳ್ಳೆ ಮಾತಾಡ್ರಿ. ನಾನು ಕೈ ಹಾಕಿದ ಕೆಲಸ ಸಫಲವಾಗುವುದಕ್ಕೋಸ್ಕರ ಪ್ರಾರ್ಥನೆ ಮಾಡಿರಿ. ನನ್ನ ಕೊರತೆ ಇನ್ನೂ ನಿನ್ನದಲ್ಲ ಕೊರತೆ, ನಿನ್ನ ಸಮೃದ್ಧಿ ನಿನ್ನದು. ದೇವರು ಆಲ್ರೆಡಿ ಡಿಕ್ಲೇರ್ ಮಾಡಿದ್ದಾನೆ. ಅದು ನಿನ್ನದಂತ ಹೇಳ್ತಿರುವಾಗ ನೀನು ಸ್ವಾಧೀನಪಡಿಸ್ತಿ. 1 ಎಕರೆ ಲ್ಯಾಂಡ್ ಇದು ನನ್ನದು ಅಂತ ಹೇಳ್ತಿರುವಾಗ ಅದು ನಿನ್ನದು, ಸ್ವಾಧೀನಪಡಿಸ್ತಿ. 4 ಜನ ಗೊತ್ತಾಗ್ತದೆ ಅದು ನಿನ್ನದಂತ. ದುರಾತ್ಮಗಳಿಗೆ ನೀವು ಪ್ರಕಟಿಸ್ತೀರಿ, ಆರೋಗ್ಯವು ನನ್ನದು. ದೇವದೂತರಿಗೆ ನೀವು ಎಗ್ರಿ ಆಗುತ್ತೀರಿ, ಆರೋಗ್ಯವು ನನ್ನದು. ದೇವರು ಆಲ್ರೆಡಿ ಡಿಕ್ಲೇರ್ ಮಾಡಿದ್ದಾನೆ ನಾನು ಗುಣವಾಗಿದ್ದೇನೆ ಎಂದು. ಪ್ರಿಯರೇ, ನೀವು ಬೈಬಲ್ ಹೇಳ್ತದೆ, ನೀವು ದೇವರ ಚಿತ್ತಾನುಸಾರವಾಗಿ ಏನು ಪ್ರಾರ್ಥನೆ ಮಾಡಿದರೂ ಆತನು ನಮ್ಮ ಪ್ರಾರ್ಥನೆಯನ್ನು ಕೇಳುತ್ತಾನೆಂಬ ಧೈರ್ಯವು ಆತನ ವಿಷಯದಲ್ಲಿ ನಮಗೆ ಉಂಟು. ದೇವರ ವಿಷಯದಲ್ಲಿ ನಿಮಗೆ ಧೈರ್ಯ ಉಂಟು. You have A confidence ಉಂಟು. ಮತ್ತು ಬೈಬಲ್ ಹೇಳ್ತದೆ, ನಾವು ಆತನ ಚಿತ್ತಾನುಸಾರ ಏನು, ಮುಂದೆ ನಾನು ಓದ್ತೇನೆ, 15ನೇ ವಚನ ಓದ್ತೇನೆ.
ಯೋಹಾನ ಪತ್ರಿಕೆಯಲ್ಲಿ 5ನೇ ಅಧ್ಯಾಯ 15ನೇ ವಚನ, ನಾವು ಏನು ಬೇಡಿಕೊಂಡರೂ ಆತನು ನಮ್ಮ ವಿಜ್ಞಾಪನೆಯನ್ನು ಕೇಳುತ್ತಾನೆಂಬುದು ನಮಗೆ ಗೊತ್ತಾಗಿದ್ದರೆ, ಇಂಪಾರ್ಟೆಂಟ್, ನಮಗೆ ಗೊತ್ತಾಗುವುದು, we know in our spirit, ಗೊತ್ತಾಗಿದ್ದರೆ ನಾವು ಬೇಡಿದವುಗಳು ಆತನಿಂದ ನಮಗೆ ದೊರೆತವೆ ಎಂದು ನಮಗೆ ಗೊತ್ತಾಗಿದೆ. ನಾವು ಏನು ವಿಜ್ಞಾಪನೆ ಮಾಡಿದರೂ ಆತನು ನಮ್ಮ ಪ್ರಾರ್ಥನೆಯನ್ನು ಕೇಳುತ್ತಾನೆಂದು ನಮಗೆ ಒಳಗಿಂದ ಗೊತ್ತಾದರೆ, ಇಂಪಾರ್ಟೆಂಟ್, ಗೊತ್ತಾಗೋದು ಇಂಪಾರ್ಟೆಂಟ್. ಇದು ಸಹ ಗೊತ್ತು, ನಾವೇನು ಬೇಡಿದ್ದೇವೆ ಅದು ನಮಗೆ ಆಲ್ರೆಡಿ ಸಿಕ್ಕಿದೆ ಎಂದು ಗೊತ್ತಿದೆ. ಅದಕ್ಕೆ ಯೇಸು ಹೇಳಿದ, whatever you pray, believe that you are received. ನೀವು ಪ್ರಾರ್ಥನೆಯಲ್ಲಿ ಏನೇನೋ ಪ್ರಾರ್ಥನೆ ಮಾಡ್ತೀರೋ ಅದು ನಿಮಗೆ ಸಿಕ್ಕಿದೆ ಎಂದು ನಂಬಿರಿ. ಕಾಣದ ಲೋಕದಲ್ಲಿರುವ ದೇವರು, ಮೂಮೆಂಟ್ you pray, ಯೇಸುವಿನ ನಾಮದಲ್ಲಿ ನೀವು ಪ್ರಾರ್ಥನೆ ಮಾಡುತ್ತೀರಿ, ನಿಮ್ಮ ಪ್ರಾರ್ಥನೆಯನ್ನು ಆತನು ಆಲ್ರೆಡಿ ಆನ್ಸರ್ ಮಾಡಿ ಆಗಿದೆ. ಬಟ್ ಆ ಪ್ರಾರ್ಥನೆ ಹಿಂಡರಾಗುವಂಥದ್ದು ಸೈತಾನಲ್ಲಿರುವಂಥ ಒಂದು ಅಸ್ತ್ರ, ಡೌಟ್ಗಳು. ಹೇಗೆ ಬರುವುದು, ಯಾಕೆ ಬರುವುದು, ಎಲ್ಲಿಂದ ಬರುವುದು, ರೈಟ್, ಯಾರಿದ್ದಾರೆ, ಹಾಗೆಲ್ಲ ಆಗ್ತದೆ, ಇವರೆಲ್ಲ ಪ್ರಾರ್ಥನೆ ಮಾಡಿದ್ದಾರೆ, ಅವರಿಗೆ ಉತ್ತರ ಸಿಕ್ಕಿದೆಯಾ? ಹಲವಾರು ಡೌಟ್ಗಳು ಬರ್ತವೆ. ನೀವೇನೇನು ಪ್ರಾರ್ಥನೆ ಮಾಡಿದ್ದೀರಿ, ಆ ಡೌಟ್ ಎಂಬ ಹಕ್ಕಿಗಳು ಬಂದು ಆ ಬೀಜವನ್ನು ಕದ್ದುಕೊಂಡು ಹೋಗದಂತೆ ಪ್ರೊಟೆಕ್ಟ್ ಮಾಡುವಂಥ ರೆಸ್ಪಾನ್ಸಿಬಿಲಿಟಿ ನಮ್ಮದು. ಒಂದು ಬೀಜವನ್ನು ನೀವು ಹಾಕ್ತೀರಿ, ಅದನ್ನು ಮುಚ್ಚುತ್ತೀರಿ, ಓಕೆ, ಅದ ನಂತರ ಹಕ್ಕಿಗಳು ಬಾರದಾಗೆ ಅದನ್ನು ನೀವು ಪ್ರೊಟೆಕ್ಟ್ ಮಾಡುತ್ತೀರಿ. ಆ ಬೀಜ ಹಾಕಿದ ನೆಲದಲ್ಲಿ ನೀವು ನೆನಪಿಡ್ತೀರಿ ಏನು ಬೀಜ ಹಾಕಿದೆ ಅಂತ. ದಿನಾಲು ಹೋಗಿ ಏನು ಮಾಡ್ತೀರಿ, ನೀರು ಹಾಕ್ತೀರಿ ಅದಕ್ಕೆ, ಅದಕ್ಕೆ ತಾಳ್ಮೆಯಿಂದ ಕಾಯ್ತೀರಿ. ನಿಮಗೆ ಗೊತ್ತಿಲ್ಲದ ರೀತಿಯಲ್ಲಿ ರಾತ್ರಿ ಬೀಜ ಹುಟ್ಟಿ ಬೆಳೀತಾ ಇರ್ತದೆ. ಇದರಂತೆಯೇ ದೇವರ ರಾಜ್ಯ ಅಂತ ಯೇಸು ಸ್ವಾಮಿ ಹೇಳಿದ. ಒಬ್ಬನು ಬೀಜವನ್ನು ಬಿತ್ತುತ್ತಾನೆ, ಕಡೆಗೆ ಮಲಗುತ್ತಾನೆ, ಅವನಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಆ ಬೀಜ ಹುಟ್ಟಿ ಬೆಳೆಯುವುದು. ಪ್ರಿಯರೇ, ದೇವರು ನಿಮ್ಮ ಪ್ರಾರ್ಥನೆಯನ್ನು ಕೇಳ್ತಾನೆ. ಅದು ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ, ನೀವು ಪ್ರಾರ್ಥನೆ ಮಾಡಿರಿ, you pray. ನಿಮ್ಮ ಪ್ರಾರ್ಥನೆ ಯಾವತ್ತೂ ವ್ಯರ್ಥವಾಗುವುದಿಲ್ಲ. ಅದರಿಂದ ಏನು ಪ್ರಾರ್ಥನೆ ಮಾಡಿದ್ದೀರಿ ಅದು ಯಾವಾಗಲೂ ನಿಮ್ಮ ನೆನಪಿರಲಿ. ಏನು ಬೀಜ ಹಾಕಿದ್ದೀರಿ, ಯಾವ ಲ್ಯಾಂಡಲ್ಲಿ ಹಾಕಿದ್ದೀರಿ, ನೀವು ನೆನಪಿಟ್ಟುಕೊಂಡು ಹೇಗೆ ನೀರು ಹಾಕ್ತಾ ಇದ್ದರು, ನೀವೇನು ಪ್ರಾರ್ಥನೆ ಮಾಡಿದ್ದೀರಿ ನಂಬಿರಿ ಅದು ಸಿಕ್ಕಿದೆ ಎಂದು, ಮತ್ತು ಕಂಟಿನ್ಯೂ ಆಗಿ ದೇವರಿಗೆ ಸ್ತೋತ್ರ ಮಾಡಿರಿ. ಪ್ರಾರ್ಥನೆಯನ್ನು ತಪ್ಪದೆ ಮಾಡಿರಿ, ಅದರಲ್ಲಿ ಎಚ್ಚರವಾಗಿದ್ದು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿರಿ. ಕೃತಜ್ಞತೆ ಎಂಬ ನೀರನ್ನು ಹಾಕಿರಿ, ಸ್ತೋತ್ರ ಎಂಬ ನೀರನ್ನು ಹಾಕಿರಿ. ಓಕೆ, ನಿಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಆ ಬೀಜ ಹುಟ್ಟಿ ಬೆಳೆಯುತ್ತದೆ. Just believe. Let's pray. ಒಂದು ವೇಳೆ ನೀವು ಯಾರಾದರೂ ಫಸ್ಟ್ ಟೈಮ್ ವೀಕ್ಷಿಸ್ತಾದರೆ, ಇಷ್ಟವರಿಗೆ ಯೇಸುವಿನ ರಕ್ಷಕನ ಒಡೆಯನೆಂದು ನೀವು ಅಂಗೀಕಾರ ಮಾಡಲಿಲ್ಲ, this the right time, call Jesus in your heart. Thank you Lord. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು.
ಇವತ್ತು ನಾವು ನಿನ್ನ ವಾಕ್ಯದ ಮೂಲಕ ಕಲಿತೀವಿ, ನಾವು ದೇವರ ಚಿತ್ತಾನುಸಾರವಾಗಿ ಏನು ಬೇಡಿಕೊಂಡರೂ ಆತ ನಮ್ಮ ಪ್ರಾರ್ಥನೆಯನ್ನು ಕೇಳುತ್ತಾನೆಂಬ ಧೈರ್ಯವು ನಮಗಿದೆ. ನಾವೇನು ವಿಜ್ಞಾಪನೆ ಮಾಡಿದರೂ ಆತ ನಮ್ಮ ಪ್ರಾರ್ಥನೆಯನ್ನು ಕೇಳುತ್ತಾನೆಂದು ನಮಗೆ ಗೊತ್ತಾಗಿದ್ದರೆ, ನಾವು ಬೇಡಿದವುಗಳೆಲ್ಲವೂ ನಮಗೆ ಸಿಕ್ಕಿದೆ ಎಂದು, ದೊರೆತವೆಂದು ನಮಗೆ ಗೊತ್ತಾಗಿದೆ. We thank you, Lord. ಈ ಒಂದು ಗೊತ್ತು ಮಾಡುವಂಥ ಅಂಡರ್ಸ್ಟ್ಯಾಂಡಿಂಗನ್ನು ನಿನ್ನ ಆತ್ಮನ ಮೂಲಕ ನಮಗೆ ಪ್ರಕಟಿಸಿದಿ, ಅದಕ್ಕೋಸ್ಕರ ಸ್ತೋತ್ರ. ಪ್ರತಿಯೊಬ್ಬರ ಮನೋನೇತ್ರಗಳು ಬೆಳಗಲ್ಪಡಲಿ, ಅಂತರದ ಕಣ್ಣುಗಳು ಬೆಳಗಲ್ಪಡಲಿ. I bless each and every one of God in Jesus' name. Amen, amen. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕೆಡುಕನೆಲ್ಲ ಕೈಗಳಿಂದ ಇವರು ತಪ್ಪಿಸಿ ಕಾಪಾಡು ಏಸು ನಾಮದಲ್ಲಿ ತಂದೆ, ಆಮೆನ್. ಓಕೆ, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ವೀಕ್ಷಿಸಿರಿ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸಬಹುದು. ನಮ್ಮ YouTube channel Word of Victory Church Udupi, Pastor Roshan Lobo. ಅದೇ ರೀತಿ ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ನೀವು ಲೈವ್ ಆಗಿ ನನ್ನೊಟ್ಟಿಗೆ ನೀವು ಪಾಲುಗಾರರಾಗ್ಬೋದು. 7 ಗಂಟೆಯಿಂದ 8 ಗಂಟೆ, 7:15ರಿಂದ ಸ್ಟಾರ್ಟ್ ಆಗ್ತದೆ ಯೂಟ್ಯೂಬಲ್ಲಿ. ವೆಬ್ಸೈಟ್ ಇದೆ wordofvictory.in ಅಂತ. ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದರೆ ನಿಮಗೆ 4 ಭಾಷೆಯಲ್ಲಿ ಅರಿಕೆ ಸಿಗ್ತದೆ, Kannada, English, Hindi, Konkani. Okay, continue ಆಗಿ ಬಿಗ್ ಜೆ ಟಿವಿಯಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ವೀಕ್ಷಿಸಿರಿ. You bless. Amen.